ಬಹುಜನಂ ಕೈಮುಗಿದ ತೀರ್ಥದೊಳ್ ಕ್ಷೇತ್ರದೊಳ್ ಮಹಿಮೆಯಲ್ಲೇನೆಂದು ಸಂಶಯಿಸಬೇಡ. ವಿಹಿತಗೈದವರಾರು ವಸತಿಯಂ ದೈವಕ್ಕೆ ಮಹಿಮೆ ಮನಸೋತೆಡೆಯೊ ಮಂಕುತಿಮ್ಮ.
ನಾವೆಲ್ಲ ಸಾಕಷ್ಟು ಕಡೆಗಳಿಗೆ ಹೋಗಿ ಕೈ ಮುಗ್ದು ನಮಸ್ಕಾರ ಮಾಡ್ತಾ ಇರ್ತೀವಿ. ತೀರ್ಥಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳಿಗೆ, ಇದಕ್ಕೆಲ್ಲ ಹೋಗ್ತಾನೆ ಇರ್ತೀವಿ. ಅಲ್ಲಿ ನಮಗೆ ಯಾವುದೋ ಒಂದು ಶಕ್ತಿ ನಮ್ಮನ್ನ ಪ್ರೇರೇಪಿಸ್ತಾ ಇರುತ್ತೆ ಅಂತ ಅನಿಸ್ತಾ ಇರುತ್ತೆ, ಏನೋ ಪವಾಡಗಳು ನಡೀತಾ ಇರುತ್ತೆ ಅಂತ ಅನಿಸ್ತಾ ಇರುತ್ತೆ. ಆ ಪವಾಡಗಳು ಅಲ್ಲೇ ನಿಲ್ಲಿಸ್ಬೇಕು ಅಂತ ಹೇಳಿ ನಾವ್ಯಾರಾದ್ರೂ ದೇವರಿಗೆ ಆಜ್ಞೆ ಕೊಟ್ವಾ? ಇಲ್ಲ. ಸೊ ಗುಂಡಪ್ಪನವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಪವಾಡಗಳು ಅಥವಾ ಈ ರೀತಿ ಶಕ್ತಿ ಇದೆ ಅಂತ ನಮಗೆ ಯಾವಾಗ ಅನ್ಸುತ್ತೆ ಅಂತಂದ್ರೆ, ಯಾವಾಗ ನಮಗೆ ನಂಬಿಕೆ ಮೇಲೆ ನಾವು ನಡ್ಕೊಳ್ತೀವೋ, ಅಂದ್ರೆ ನಮ್ಮ ಯೋಚನಾ ಶಕ್ತಿಯನ್ನ ಸ್ವಲ್ಪ ಕಡಿಮೆ ಮಾಡಿ ನಮ್ಮ ಹೃದಯದ ನಂಬಿಕೆ ಮೇಲೆ ನಾವು ಯಾವಾಗ ನಿಂತ್ಕೊಂಡು ಕೆಲಸ ಮಾಡ್ತೀವೋ ಅವಾಗ ನಮಗೆ ದೈವದ ಶಕ್ತಿ ಹೆಚ್ಚು ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ ಅಂತ ಅನಿಸ್ತಾ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದ್ ರೀತಿ ನಮ್ಮ ಬುದ್ಧಿಶಕ್ತಿಗೂ ನಮ್ಮ ಮನಸ್ಸು ಹೇಗೆ ನಮ್ಮನ್ನ ವರ್ತಿಸೋ ರೀತಿ ಮಾಡುತ್ತೆ ಅನ್ನೋದ್ರ ಬಗ್ಗೆ ಗುಂಡಪ್ಪನವ್ರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ನಮಸ್ಕಾರಗಳು.